ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಭಗವಾನ್ ವಿಷ್ಣು ಮತ್ತು ಮಹಾಲಕ್ಷ್ಮಿಯ ಹಾಗೂ ಭಗವಾನ್ ವಿಷ್ಣು ಮತ್ತು ಬ್ರಹ್ಮನ ಸಂವಾದ. ವ್ಯಾಸರು ಶುಕಮುನಿಗೆ ಮಿಥಿಲಾಪುರಿಯ ಜನಕನ ಬಳಿಗೆ ಹೋಗಿ ಸಂದೇಹ ನಿವಾರಿಸಿಕೊಳ್ಳಲು ಒತ್ತಾಯಿಸುವುದು. ಶ್ರೀ ಶುಕಮುನಿಯು ಮಿಥಿಲೆಗೆ ಹೋಗಿ ನಗರದ ದ್ವಾರಪಾಲಕನಿಗೆ ಉಪದೇಶಿಸುವುದು. ಅರಮನೆಯ ದ್ವಾರದಲ್ಲಿ ತಡೆದ ಬಳಿಕ ಅವರನ್ನು ವಿಲಾಸ ಭವನಕ್ಕೆ ಕೊಂಡು ಹೋಗುವುದು ಹಾಗೂ ಪ್ರತಿಯೊಂದು ಸ್ಥಿತಿಯಲ್ಲಿಯೂ ಶುಕಮುನಿಯು ನಿರ್ವಿಕಾರನಾಗಿ ಇರುವುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ಭಗವಾನ್ ವಿಷ್ಣು ಆಲದೆಲೆಯ ಮೇಲೆ ಮಲಗಿದ್ದನು. ಅವನ ಮನಸ್ಸು ಬುಕ್ಕುತ್ತಿರುವ ಆಶ್ಚರ್ಯದ ಸಮುದ್ರದಲ್ಲಿ ಮುಳುಗುತ್ತಿತ್ತು. ಅವನ ಈ ಸ್ಥಿತಿಯನ್ನು ನೋಡಿ ಭಗವತಿಯು ಮುಗುಳ್ನಗುತ್ತಾ ಹೇಳಿದಳು, ವಿಷ್ಣುವೇ, ನೀನು ಏಕೆ ವಿಸ್ಮಯದಿಂದ ಮುಗ್ಧನಾಗಿರುವೆ? ಭಗವತಿ ಮಹಾಶಕ್ತಿಯ ಪ್ರಭಾವದಿಂದ ನೀನು ನನ್ನನ್ನು ಗುರುತಿಸದೆ ಹೋದೆ. ಮೊದಲಿನಿಂದಲೂ ಸೃಷ್ಟಿ ಮತ್ತು ಪ್ರಳಯಗಳ ಚಕ್ರ ನಡೆಯುತ್ತಾ ಬಂದಿದೆ. ಆಗ ನೀನು ಅನೇಕ ಬಾರಿ ಅವತರಿಸಿರುವೆ. ಆ ಪರಾಶಕ್ತಿಯು ನಿರ್ಗುಣಳಾಗಿರುವಳು. ನೀನು ಸಗುಣ ಪರಬ್ರಹ್ಮನಾಗಿರುವೆ. ಹಾಗೆಯೇ ನಾನು ಸಗುಣ ಶಕ್ತಿಯೇ ಆಗಿರುವೆನು. ನನ್ನ ವಿಷಯದಲ್ಲಿ ಇರುವ ಸಾತ್ವಿಕ ಶಕ್ತಿಯು ನಿನ್ನ ವಿಷಯದಲ್ಲಿ ಇರುವ ಸಾತ್ವಿಕ ಶಕ್ತಿಯು ನಾನೇ ಆಗಿರುವೆನು ಎಂದು ತಿಳಿಯಬೇಕು. ಈಗ ನಿನ್ನ ನಾಭಿ ಕಮಲದಿಂದ ಪ್ರಜಾಪತಿ ಬ್ರಹ್ಮನ ಸೃಷ್ಟಿಯಾಗುವುದು. ರಜೋಗುಣದಿಂದ ಸಂಪನ್ನನಾಗಿ ಅವನು ಸಮಸ್ತ ಜಗತ್ತನ್ನು ರಚಿಸುವನು. ತಪಸ್ಸಿನಲ್ಲಿ ಸಂಲಗ್ನನಾದ ಬಳಿಕ ಅವನಿಗೆ ಸರ್ವೋತ್ಕೃಷ್ಟ ಶಕ್ತಿಯು ಸುಲಭವಾಗುವುದು. ಆಗ ಅವನು ತ್ರಿಲೋಕದ ನಿರ್ಮಾಣದಲ್ಲಿ ಸಫಲನಾಗುವನು. ಬ್ರಹ್ಮನು ರಜೋಗುಣವನ್ನು ಧರಿಸಿದ್ದರಿಂದ ಅವನ ಸೃಷ್ಟಿಯು ರಜೋಗುಣ ಸಂಪನ್ನವಾಗುವುದು. ವಿಲಕ್ಷಣ ಬುದ್ಧಿಯುಳ್ಳ ಬ್ರಹ್ಮನು ಪಂಚಭೂತಗಳನ್ನು ನಿರ್ಮಿಸಿ ಅವುಗಳೊಳಗೆ ಇಂದ್ರಿಯಗಳನ್ನು ಸಂಚಾಲನೆ ಮಾಡುವ ದೇವತೆಗಳನ್ನು ಹಾಗೂ ಮನಸ್ಸನ್ನು ಯಥಾಯೋಗ್ಯ ಸ್ಥಾಪಿಸಿ ತನ್ನ ಸೃಷ್ಟಿಯನ್ನು ಅಲಂಕರಿಸುವನು. ಇದರಿಂದ ಅವನಿಗೆ ಕರ್ತ ಎಂಬ ಉಪಾಧಿ ಸಿಗುವುದು. ಮಹಾನುಭಾವನೆ, ನೀನು ಈ ವಿಶ್ವದ ರಕ್ಷಣೆಯ ಹೊಣೆಯನ್ನು ನಿರ್ವಹಿಸು. ಕ್ರೋಧದ ಆವೇಶದಲ್ಲಿ ನಿನ್ನ ಹುಬ್ಬುಗಳ ಮಧ್ಯದಿಂದ ರುದ್ರನ ಅವತಾರವಾಗುವುದು. ಅವನಿಗೆ ತಾಮಸಿ ಶಕ್ತಿಯು ಪ್ರಾಪ್ತವಾಗುವುದು. ಮಹಾಮತೆ, ಮತ್ತೆ ಆ ರುದ್ರನೇ ಕಲ್ಪಾಂತ್ಯದಲ್ಲಿ ಈ ಸೃಷ್ಟಿಯನ್ನು ಸಂಹರಿಸುವನು. ಈ ಕಾರ್ಯವನ್ನು ನೆರವೇರಿಸಲಿಕ್ಕಾಗಿಯೇ ನಾನು ನಿನ್ನ ಬಳಿಗೆ ಬಂದಿರುವೆನು. ನನ್ನನ್ನು ನೀನು ಸಾತ್ವಿಕಿ ಶಕ್ತಿ ಎಂದು ತಿಳಿ. ಮಧುಸೂದನನೇ, ನಾನು ಇಲ್ಲೇ ಇರುವೆನು. ಎಂದೆಂದಿನಿಂದಲೂ ನಿನ್ನ ಬಳಿಯಲ್ಲೇ ನಾನಿರುತ್ತಿರುವುದು. ನಿನ್ನ ಹೃದಯವೇ ನನ್ನ ವಾಸಸ್ಥಾನವು. ನಾನು ಇಲ್ಲೇ ಇರುವೆನು.
ಭಗವಾನ್ ವಿಷ್ಣುವು ಹೇಳಿದನು, ದೇವಿ, ಸ್ವಲ್ಪ ಹಿಂದೆ ನಾನು ಅರ್ಧ ಶ್ಲೋಕವನ್ನು ಕೇಳಿದ್ದೆ. ಅದರ ಅಕ್ಷರಗಳು ಅತ್ಯಂತ ಸ್ಪಷ್ಟವಾಗಿದ್ದವು. ಆ ಪರಮ ರಹಸ್ಯಮಯ ವಾಣಿಯು ಯಾರ ಮುಖದಿಂದ ಹೊರಟಿರುವುದು? ಸುಂದರಿಯೇ, ನೀನು ಅದನ್ನು ತಿಳಿಸುವ ಕೃಪೆ ಮಾಡು. ನಾನು ದೊಡ್ಡ ಆಶ್ಚರ್ಯದಲ್ಲಿ ಬಿದ್ದಿರುವೆನು. ದರಿದ್ರನಿಗೆ ಧನದ ನೆನಪು ಸದಾ ಆಗುತ್ತಿರುವಂತೆ ಆ ಮಾತು ನನಗೆ ಪದೇ ಪದೇ ನೆನಪಾಗುತ್ತಾ ಇದೆ. ವ್ಯಾಸರು ಹೇಳಿದರು, ಭಗವಾನ್ ವಿಷ್ಣುವಿನ ಮಾತನ್ನು ಕೇಳಿ ಲಕ್ಷ್ಮಿಯ ಮುಖ ಅರಳಿತು. ಆಕೆ ನಕ್ಕು ಅತ್ಯಂತ ಪ್ರೀತಿಯಿಂದ ಹೇಳತೊಡಗಿದಳು. ಮಹಾಲಕ್ಷ್ಮಿಯು ಇಂತೆಂದಳು, ವಿಷ್ಣುವೇ, ಹೇಳುವೆನು ಕೇಳು. ನಾನು ಸಗುಣ ಸ್ವರೂಪಿ ಚತುರ್ಭುಜವುಳ್ಳ ಭಗವತಿಯಾಗಿರುವೆನು. ಇದು ನನ್ನ ಪರಿಚಯವಾಗಿದೆ. ನೀನು ನಿರ್ಗುಣ ಆದ್ಯಾಶಕ್ತಿಯನ್ನು ತಿಳಿದಿಲ್ಲವೇನು? ಅದರಲ್ಲೇ ಆಕೆಯ ಸಗುಣ ರೂಪವು ಅಡಗಿರುತ್ತದೆ. ಮಹಾನುಭಾವನೆ, ಆ ನಿರ್ಗುಣ ಭಗವತಿಯೇ ಈ ಅರ್ಧ ಶ್ಲೋಕವನ್ನು ಹೇಳಿದುದೆಂದು ತಿಳಿ. ಇದನ್ನು ಪರಮ ಪಾವನ Devi Bhagavatha ಪುರಾಣವೆಂದು ತಿಳಿದುಕೊಳ್ಳಬೇಕು. ಇದು ಕಲ್ಯಾಣಕಾರಿ ಪುರಾಣವು ವೇದದ ರಹಸ್ಯದಿಂದ ಪರಿಪೂರ್ಣವಾಗಿದೆ. ಶತ್ರುಗಳನ್ನು ಶಮನಗೊಳಿಸುವ ಅಚಲ ವ್ರತಧಾರಿ ಭಗವಾನ್ ವಿಷ್ಣುವೇ, ಈ ಗುಪ್ತ ರಹಸ್ಯವನ್ನು ಸ್ಪಷ್ಟಪಡಿಸಿದ ಆ ಭಗವತಿಯ ವಿಶೇಷ ಕೃಪೆಯೆಂದು ನಾನು ತಿಳಿಯುತ್ತೇನೆ. ಮಹಾವಿದ್ಯೆಯ ಮುಖದಿಂದ ವ್ಯಕ್ತವಾದ ಈ ವಾಣಿಯು ಸಮಸ್ತ ಶಾಸ್ತ್ರಗಳ ಸಾರವಾಗಿದೆ. ಇದಕ್ಕಿಂತ ಹೆಚ್ಚಿನದನ್ನು ತಿಳಿಯುವ ವಸ್ತು ಮೂರು ಲೋಕದಲ್ಲಿ ಬೇರೆ ಯಾವುದೂ ಇಲ್ಲ. ನಿಶ್ಚಯವಾಗಿಯೂ ಆ ಭಗವತಿಯು ನಿನ್ನ ಮೇಲೆ ಬಹಳ ಪ್ರೇಮವಿರಿಸಿರುವಳು. ಅದಕ್ಕಾಗಿಯೇ ನಿನ್ನ ಮುಂದೆ ಆಕೆಯು ವ್ಯಕ್ತಗೊಳಿಸಿರುವಳು. ವ್ಯಾಸರು ಹೇಳುತ್ತಾರೆ, ಭಗವತಿ ಮಹಾಲಕ್ಷ್ಮಿಯ ಈ ವಚನವನ್ನು ಕೇಳಿದ ಬಳಿಕ ಭಗವಾನ್ ವಿಷ್ಣುವು ಅದನ್ನು ಮಹಾಮಂತ್ರವೆಂದು ತಿಳಿದು ಹೃದಯದಲ್ಲಿ ಧರಿಸಿಕೊಂಡನು. ಸ್ವಲ್ಪ ಸಮಯ ಕಳೆದು ಹೋದಾಗ ಅವನ ನಾಭಿಕಮಲದಿಂದ ಪ್ರಕಟರಾದ ಬ್ರಹ್ಮನು ದೈತ್ಯರಿಂದ ಭಯಗೊಂಡು ವಿಷ್ಣುವಿಗೆ ಶರಣಾದನು. ಆಗ ಶ್ರೀಹರಿಯು ಘೋರ ಯುದ್ಧ ಮಾಡಿ ಮಧುಕೈಟಭರೆಂಬ ದೈತ್ಯರನ್ನು ಕೊಂದನು. ಮತ್ತೆ ಅವನು ಸ್ಪಷ್ಟ ಅಕ್ಷರವುಳ್ಳ ಅರ್ಧ ಶ್ಲೋಕದ ಜಪದಲ್ಲಿ ತೊಡಗಿದನು. ಅವನು ಜಪ ಮಾಡುವುದನ್ನು ನೋಡಿ ಬ್ರಹ್ಮದೇವರ ಮನಸ್ಸಿನಲ್ಲಿ ಅಪಾರ ಹರ್ಷವಾಯಿತು. ಅವರು ಭಗವಾನ್ ವಿಷ್ಣುವಿನಲ್ಲಿ ಕೇಳಿದರು, ಜಗದೀಶ್ವರನೇ, ನೀನು ಸಮಸ್ತ ದೇವತೆಗಳಿಗೆ ಆರಾಧ್ಯನಾಗಿರುವೆ. ನೀನು ಯಾರ ಜಪ ಮಾಡುತ್ತಿರುವೆ? ಅವನನ್ನು ಸ್ಮರಿಸಿ ನಿನ್ನ ಹೃದಯವು ಆನಂದದಲ್ಲಿ ಮಗ್ನನಾಗಿದೆ. ನಿನಗಿಂತ ಹೆಚ್ಚು ಆದರ ಪಡೆಯುವ ಅಧಿಕಾರಿ ದೇವತೆ ಯಾರಿದ್ದಾರೆ? ಭಗವಾನ್ ವಿಷ್ಣು ಹೇಳಿದನು, ಮಹಾನುಭಾವರೇ, ಕ್ರಿಯಾ ಕಾರಣ ಮೊದಲಾದ ಲಕ್ಷಣಗಳಿಂದ ಸಂಪನ್ನವಾದ ನನ್ನಲ್ಲಿ ಮತ್ತು ನಿನ್ನಲ್ಲಿ ವಿರಾಜಿಸುವ ಶಕ್ತಿಯನ್ನು ಕಲ್ಯಾಣ ಸ್ವರೂಪ ಭಗವತಿ ಆದ್ಯಾಶಕ್ತಿ ಎಂದು ತಿಳಿಯಿರಿ. ಆಕೆಯ ಆಧಾರದ ಮೇಲೆ ಈ ಅಗಾಧ ಜಲದಲ್ಲಿ ಜಗತ್ತೆಲ್ಲವೂ ಸ್ಥಿತವಾಗಿದೆ. ಸದಾ ವಿರಾಜಮಾನಳಾಗಿದ್ದು ಸಾಕಾರ ರೂಪದಿಂದ ತನ್ನ ಲೀಲೆಯನ್ನು ಪ್ರಕಟಿಸುತ್ತಿರುವಳು. ಆಕೆಯೇ ಈ ಚರಾಚರ ಅಖಿಲ ವಿಶ್ವವನ್ನು ಉತ್ಪನ್ನ ಮಾಡಿರುವಳು. ಸದಾ ಪ್ರಸನ್ನಳಾಗಿರುವ ಆ ಭಗವತಿ ಮಹಾಶಕ್ತಿಯು ಮನುಷ್ಯರನ್ನು ಉದ್ಧಾರ ಮಾಡಲೆಂದೇ ಅವತರಿಸಿರುವಳು. ವರವನ್ನು ಕೊಡುವುದು ಆಕೆಯ ಸ್ವಭಾವವೇ ಆಗಿದೆ. ಆಕೆಯು ಪರಮ ವಿದ್ಯಾ ಸ್ವರೂಪಿಣಿ ಸನಾತನಿ ದೇವಿಯಾಗಿರುವಳು. ವಿಶ್ವವನ್ನು ಉದ್ಧರಿಸಲಿಕ್ಕಾಗಿಯೇ ಆಕೆಯ ಪ್ರಾಕಟ್ಯವಾಗುತ್ತದೆ. ಶಾಸಕರ ಮೇಲೆಯೂ ಶಾಸನವನ್ನು ಸ್ಥಾಪಿಸುವ ಆ ಭಗವತಿಯ ಪ್ರೇರಣೆಯಿಂದಲೇ ಪ್ರಾಣಿಗಳು ಈ ಜಗಜ್ಜಾಲದಲ್ಲಿ ಸಿಕ್ಕಿ ಹಾಕಿಕೊಂಡಿರುವವು. ಶುದ್ಧ ಸ್ವರೂಪಿ ಬ್ರಹ್ಮನೇ, ಅದೇ ಭಗವತಿ ಚಿತ್ ಶಕ್ತಿಯಿಂದಲೇ ನಾನು, ನೀನು ಹಾಗೂ ಸಮಸ್ತ ಪ್ರಾಣಿಗಳು ಉತ್ಪನ್ನರಾಗಿರುವರು ಎಂದು ತಿಳಿ. ಇದರಲ್ಲಿ ಎಂದೂ ಸಂದೇಹಿಸಬಾರದು. ಆ ದೇವಿಯು ಹೇಳಿರುವ ಅರ್ಧ ಶ್ಲೋಕವೇ ದ್ವಾಪರದ ಪ್ರಾರಂಭದಲ್ಲಿ ವಿಶದವಾದ ವ್ಯಾಖ್ಯೆಯಾದಾಗ Devi Bhagavatha ಹೆಸರಿನಿಂದ ಪ್ರಸಿದ್ಧವಾಗುವುದು. ವ್ಯಾಸರು ಹೇಳುತ್ತಾರೆ, ಬ್ರಹ್ಮದೇವರು ಭಗವಾನ್ ವಿಷ್ಣುವಿನ ನಾಭಿಕಮಲದ ಮೇಲೆ ವಿರಾಜಮಾನರಾಗಿದ್ದರು. ಅಲ್ಲಿ ಅವರು ಈ ಅರ್ಧ ಶ್ಲೋಕವನ್ನು ಜಪಿಸಿದರು. ಅನಂತರ ತನ್ನ ಅಮಿತ ಬುದ್ಧಿಶಾಲಿ ಪುತ್ರ ನಾರದರಿಗೆ ಇದನ್ನು ಉಪದೇಶಿಸಿದರು. ನಾರದರು ನನಗೆ ಉಪದೇಶಿಸಿದರು. ಮತ್ತೆ ನಾನು 12 ಸ್ಕಂಧಗಳಲ್ಲಿ ವಿಸ್ತಾರವಾಗಿ ಇದರ ವ್ಯಾಖ್ಯೆ ಮಾಡಿದೆ. ಮಹಾನುಭಾವನೆ, ಶುಕಮುನಿಗಳನ್ನು ಕುರಿತು ಹೇಳುತ್ತಿರುವುದು ಅದೇ ವೇದ ಸಮಾನವಾದ ಪುರಾಣವನ್ನು ನೀನು ಅಧ್ಯಯನ ಮಾಡು. ಸರ್ಗ, ಉಪಸರ್ಗ ಮೊದಲಾದ 5 ಲಕ್ಷಣಗಳಿಂದ ಪರಿಪೂರ್ಣವಾದ ಈ ಪುರಾಣವು ಭಗವತಿ ಜಗದಂಬೆಯ ಉತ್ತಮ ಕಥೆಗಳಿಂದ ಸುಶೋಭಿತವಾಗಿದೆ. ಅದರ ಎಲ್ಲ ಭಾಗಗಳು ತತ್ವಜ್ಞಾನ ರಸದಿಂದ ತುಂಬಿವೆ. ಸಮಸ್ತ ಪುರಾಣಗಳಲ್ಲಿ ಅದು ಶ್ರೇಷ್ಠವೆಂದು ತಿಳಿಯಲಾಗಿದೆ. ಪವಿತ್ರತೆಯಲ್ಲಿ ಧರ್ಮಶಾಸ್ತ್ರದಂತೆ ಇದೆ. ಅದರಲ್ಲಿ ವೇದದ ಸಿದ್ಧಾಂತಗಳು ತುಂಬಿವೆ. ವೃತ್ತಾಸುರನ ವಧೆಯ ಹಾಗೂ ಇತರ ಅನೇಕ ಕಥೆಗಳ ವರ್ಣನೆ ಇದರಲ್ಲಿ ಇದೆ. ಸಂಸಾರ ರೂಪಿ ಸಮುದ್ರದಿಂದ ಉದ್ಧಾರ ಮಾಡುವಂತಹ ಆ ಪುರಾಣವು ಬ್ರಹ್ಮವಿದ್ಯೆಯ ಭಂಡಾರವೇ ಆಗಿದೆ. ಮಹಾಭಾಗನೆ, ನೀನು ಯೋಗ್ಯ ಮತ್ತು ಪ್ರತಿಷ್ಠಿತ ಪುರುಷನಾಗಿರುವೆ. ನಿನಗೆ ಅನುಪಮ ಬುದ್ಧಿಯು ಪ್ರಾಪ್ತವಾಗಿದೆ. ಆದ್ದರಿಂದ ಈ ಪರಮ ಪಾವನ ದೇವಿ ಭಾಗವತವೆಂಬ ಪುರಾಣದ ಅಧ್ಯಯನದಲ್ಲಿ ಉದ್ಯುಕ್ತನಾಗು. ಇದರಲ್ಲಿ 18,000 ಶ್ಲೋಕಗಳಿವೆ. ಅಜ್ಞಾನವನ್ನು ದೂರ ಮಾಡುವ ಈ ದಿವ್ಯ ಪುರಾಣದ ಪ್ರಭಾವದಿಂದ ಜ್ಞಾನರೂಪಿ ಸೂರ್ಯನು ಅತ್ಯಂತ ಬೆಳಗುತ್ತಿರುವನು. ಈ ಪ್ರಶಂಸನೀಯ ಕಲ್ಯಾಣಕಾರಿ ಪುರಾಣವು ಶ್ರೋತೃಗಳನ್ನು ಮತ್ತು ಪ್ರವಚನಕಾರರನ್ನು ಸುಖಿಯಾಗಿಸಿ ಶಾಂತಿ ಪ್ರದಾನ ಮಾಡುತ್ತಾ ದೀರ್ಘಜೀವಿ ಹಾಗೂ ಪುತ್ರ ಪೌತ್ರರಿಂದ ಸಂಪನ್ನವಾಗಿಸುತ್ತದೆ.
ಈ ಧರ್ಮಾತ್ಮ ಸೂತರು ನನ್ನ ಶಿಷ್ಯರಾಗಿರುವರು. ಈ ಮಂಗಲಮಯ ಪವಿತ್ರ ಪುರಾಣವನ್ನು ನಿನ್ನ ಜೊತೆಗೆ ಅವರು ಅಧ್ಯಯನ ಮಾಡುವರು. ಸೂತ ಪುರಾಣಿಕರು ಹೇಳುತ್ತಾರೆ, ಈ ಪ್ರಕಾರ ಹೇಳಿ ವ್ಯಾಸರು ತನ್ನ ಪುತ್ರ ಶುಕಮುನಿಗೆ ಮತ್ತು ನನಗೆ ದೇವಿ ಭಾಗವತವನ್ನು ಉಪದೇಶಿಸಿದರು. ಅವರು ಮಾಡಿದ ವಿಸ್ತೃತ ವ್ಯಾಖ್ಯೆಯ ಎಲ್ಲ ವಿಷಯಗಳನ್ನು ನಾನು ಕಲಿತುಕೊಂಡೆ. ವ್ಯಾಸರ ಪಾವನ ಆಶ್ರಮದಲ್ಲಿದ್ದು ನಾನು ದೇವಿ ಭಾಗವತವನ್ನು ಅಧ್ಯಯನ ಮಾಡಿದೆ. ಆಗಲೂ ಇತರ ಜನರಂತೆ ಶುಕದೇವರಿಗೆ ಹೃದಯದಲ್ಲಿ ಶಾಂತಿ ಉಂಟಾಗಲಿಲ್ಲ. ಅವರು ಏಕಾಂತದಲ್ಲಿ ಇರತೊಡಗಿದರು. ಅವರ ಮನಸ್ಸಿನ ವ್ಯಾಕುಲತೆಯು ದೂರವಾಗದೆ ಹೋಯಿತು. ಅವರಿಗೆ ಏನೋ ಮರೆತು ಹೋದಂತೆ ಕಾಣುತ್ತಿತ್ತು. ಅವರಿಗೆ ಭೋಜನದಲ್ಲಿಯಾಗಲಿ ಉಪವಾಸದಲ್ಲಿಯಾಗಲಿ ಯಾವ ರುಚಿಯೂ ಇರಲಿಲ್ಲ. ಹೀಗೆ ಚಿಂತಿತರಾದ ಶುಕಮುನಿಯನ್ನು ನೋಡಿ ವ್ಯಾಸರು ಕೇಳಿದರು, ಮಗನೇ, ನೀನು ನಿರಂತರ ಇಷ್ಟು ಚಿಂತಿತನಾಗಿ ಏಕೆ ಇರುತ್ತೀಯೇ? ನಿನ್ನ ಮನಸ್ಸಿನಲ್ಲಿ ಇಷ್ಟು ವ್ಯಾಕುಲತೆ ಏಕೆ ಬಂತು? ನಿರ್ಧನನಾದ ಮನುಷ್ಯನು ಸಾಲದಿಂದ ಕುಗ್ಗಿ ಚಿಂತೆಯಲ್ಲಿ ವ್ಯಗ್ರನಾಗಿರುವಂತೆಯೇ ನಿನ್ನ ಸ್ಥಿತಿಯೂ ಆಗಿದೆ. ನಾನು ನಿನ್ನ ತಂದೆಯಾಗಿ ಇದ್ದೇನಲ್ಲ, ಹಾಗಿರುವಾಗ ನಿನಗೆ ಯಾವ ಚಿಂತೆಯೂ ಆವರಿಸಿದೆ? ಪುತ್ರನೇ, ನಾನು ಹೇಳುವುದರಿಂದ ನಿನ್ನ ಮನಸ್ಸಿಗೆ ಶಾಂತಿ ಸಿಗದಿದ್ದರೆ ನೀನು ಮಿಥಿಲೆಯನ್ನಾಳುವ ಜನಕನ ಬಳಿಗೆ ಹೋಗು. ಅಲ್ಲಿ ಪ್ರಸಿದ್ಧ ಧರ್ಮಾತ್ಮನು, ಜೀವನ್ಮುಕ್ತನು, ಸತ್ಯವಾದಿಯೂ ಆದ ಜನಕರಾಜನು ಇರುವನು. ಮಹಾಭಾಗನೆ, ಅವನು ನಿನ್ನ ಅಜ್ಞಾನವನ್ನು ದೂರ ಮಾಡುವನು. ಮಗನೇ, ನೀನು ಆ ನರೇಶನ ಬಳಿಗೆ ಹೋಗಿ ನಿನ್ನ ಶಂಕೆಯನ್ನು ನಿವಾರಿಸಿಕೊ. ಜೊತೆಗೆ ವರ್ಣಾಶ್ರಮ ಸಂಬಂಧಿ ಧರ್ಮಗಳ ರಹಸ್ಯವನ್ನು ಅವರಿಂದ ತಿಳಿದುಕೋ. ಆ ರಾಜರ್ಷಿ ಜನಕನು ಜೀವನ್ಮುಕ್ತನು, ಬ್ರಹ್ಮಜ್ಞಾನಿಯು, ಪರಮ ಪವಿತ್ರನು, ಸತ್ಯವಾದಿಯು, ಸದಾ ಶಾಂತನಾಗಿರುವವನು, ಯೋಗದ ಅಭ್ಯಾಸಿಯು, ಯೋಗದಲ್ಲಿ ನಿರಂತರ ಪ್ರೀತಿಯುಳ್ಳವನು ಆಗಿರುವನು. ಸೂತ ಪುರಾಣಿಕರು ಹೇಳುತ್ತಾರೆ, ವ್ಯಾಸರು ಅನುಪಮ ತೇಜಸ್ವಿ ಪುರುಷರಾಗಿದ್ದಾರೆ. ಅವರ ಮಾತನ್ನು ಕೇಳಿ ಪರಮ ತೇಜಸ್ವಿ ಶುಕಮುನಿಗಳು ಅವರಲ್ಲಿ ಹೇಳಿದರು, ಧರ್ಮಾತ್ಮರೇ, ರಾಜ ಜನಕನು ಸಂತೋಷದಿಂದ ರಾಜ್ಯವನ್ನು ಮಾಡುತ್ತಾ ಜೀವನ್ಮುಕ್ತನಾಗಿದ್ದಾನೆ ಎಂಬ ಮಾತು ನನ್ನ ಮನಸ್ಸಿಗೆ ದಂಭದಂತೆ ಕಾಣುತ್ತದೆ. ತಂದೆಯೇ, ರಾಜ್ಯವನ್ನಾಳುವವನು ವಿದೇಹ ಹೇಗೆ ಆದನು ಎಂಬ ದೊಡ್ಡ ಶಂಕೆಯು ನನ್ನ ಮನಸ್ಸಿನಲ್ಲಿ ಉಂಟಾಗಿದೆ. ಆದ್ದರಿಂದ ನೀರಿನಲ್ಲಿದ್ದ ಕಮಲ ಪತ್ರದಂತೆ ರಾಜ್ಯದ ಆಳ್ವಿಕೆಯಲ್ಲಿದ್ದರೂ ಅದರಿಂದ ನಿರ್ಲಿಪ್ತನಾಗಿ ಜಗತ್ತಿನಲ್ಲಿ ಹೇಗೆ ಇರುವನು ಎಂಬುದನ್ನು ನೋಡಲು ಜನಕನನ್ನು ಕಾಣಲು ಬಯಸುವೆನು. ಪಿತನೇ, ಭೋಗ ಭೋಗಿಸಿಯೂ ಅಭ್ಯುಕ್ತನಾಗಿರುವುದು, ಮಾಡಿಯೂ ಮಾಡದಂತಿರುವುದು ಹೇಗಾಗಬಲ್ಲದು? ಇಂದ್ರಿಯಗಳ ವ್ಯವಹಾರಗಳು ಹೇಗೆ ದೂರವಾಗಬಲ್ಲವು? ಮಾತೆ, ಪುತ್ರ, ಪತ್ನಿ ಮತ್ತು ಕುಲಟೆ ಇವರಲ್ಲಿ ಭೇದ ಮತ್ತು ಅಭೇದ ಏಕೆ ಮಾಡಲಾಗುವುದಿಲ್ಲ?
ಮಾಡಲಾದರೆ ಮತ್ತೆ ಮುಕ್ತತೆ ಎಲ್ಲಿ ಉಳಿಯಿತು? ಕಹಿ, ಉಪ್ಪು, ಖಾರ, ಕಷಾಯ, ಹುಳಿ, ಸಿಹಿ ಮೊದಲಾದ ರುಚಿಗಳನ್ನು ನಾಲಿಗೆ ಬಲ್ಲದು. ಮನುಷ್ಯನಾಗಿ ಉತ್ತಮ ಭೋಗಗಳನ್ನು ಅನುಭವಿಸುತ್ತಾನೆ. ಚಳಿ, ಸೆಕೆ, ಸುಖ, ದುಃಖಗಳನ್ನು ಅವನು ಚೆನ್ನಾಗಿ ತಿಳಿಯುತ್ತಾನೆ. ಹಾಗಿರುವಾಗ ತಂದೆಯೇ, ಅವನು ಹೇಗೆ ಜೀವನ್ಮುಕ್ತನಾದನು ಎಂಬುದೇ ನನ್ನ ಸಂದೇಹದ ವಿಷಯವಾಗಿದೆ. ಶತ್ರು ಮತ್ತು ಮಿತ್ರರ ಜ್ಞಾನವಾದಾಗ ದ್ವೇಷ ಹಾಗೂ ಪ್ರೇಮವಾಗುವುದು ಸದಾ ಸಿದ್ಧ ನಿಯಮವಾಗಿದೆ. ಜನಕರಾಜನು ವ್ಯವಹಾರದಲ್ಲಿರುತ್ತಾ ಹೇಗೆ ಈ ನಿಯಮಗಳನ್ನು ಮುರಿಯಬಲ್ಲನು? ಕಳ್ಳ ಮತ್ತು ತಪಸ್ವಿ ಇಬ್ಬರಲ್ಲಿಯೂ ಅವನಿಗೆ ಸಮಾನ ಬುದ್ಧಿ ಹೇಗೆ ಇರಬಲ್ಲದು? ವಿಷಮ ಬುದ್ಧಿ ಇದ್ದರೆ ಮತ್ತೆ ಮುಕ್ತತೆ ಎಂತಹುದು? ಅಪ್ಪ, ನಾನು ಇಷ್ಟರವರೆಗೆ ಯಾವ ಜೀವನ್ಮುಕ್ತ ರಾಜನನ್ನು ನೋಡಲಿಲ್ಲ. ಹಾಗಿರುವಾಗ ಜನಕರಾಜನು ಗೃಹಸ್ಥನಾಗಿದ್ದುಕೊಂಡು ಹೇಗೆ ಜೀವನ್ಮುಕ್ತನಾಗಿದ್ದಾನೆ ಎಂಬುದೇ ನನ್ನ ಮನಸ್ಸಿನಲ್ಲಿ ಶಂಕೆಯಿದೆ. ಜೊತೆಗೆ ಅವನ ವಿಷಯ ತಿಳಿದು ಅವನನ್ನು ನೋಡಬೇಕೆಂಬ ಪ್ರಬಲ ಇಚ್ಛೆ ಮನಸ್ಸಿನಲ್ಲಿ ಉಂಟಾಗಿದೆ. ಆದ್ದರಿಂದ ನನ್ನ ಸಂದೇಹವನ್ನು ದೂರಗೊಳಿಸಲಿಕ್ಕಾಗಿ ನಾನು ಮಿಥಿಲಾಪುರಿಗೆ ಹೋಗುತ್ತೇನೆ. ಸೂತ ಪುರಾಣಿಕರು ಹೇಳುತ್ತಾರೆ, ಹೀಗೆ ವ್ಯಾಸರಲ್ಲಿ ಹೇಳಿ ಮಹಾತ್ಮ ಶುಕಮುನಿಯು ಅವರ ಕಾಲಿಗೆ ಬಿದ್ದನು. ಕೈ ಮುಗಿದು ಹೋಗುವ ಇಚ್ಛೆಯನ್ನು ಪ್ರಕಟಿಸುತ್ತಾ ಇಂತೆಂದನು: ಮಹಾನುಭಾವರೇ, ನಾನು ಕೇಳಿದಾಗ ನೀವು ಕೊಟ್ಟ ಆಜ್ಞೆಯು ನನಗೆ ಸ್ವೀಕಾರಾರ್ಹವಾಗಿದೆ. ಆದ್ದರಿಂದ ಜನಕನಿಂದ ಸುರಕ್ಷಿತವಾದ ವಿದೇಹ ನಗರವನ್ನು ನೋಡಲು ನನಗೆ ಬಹಳ ಇಷ್ಟವಾಗಿದೆ. ಜನಕರಾಜನು ದಂಡವನ್ನು ವಿಧಿಸದೆಯೇ ಹೇಗೆ ರಾಜ್ಯವನ್ನು ಆಳುವನು ಎಂಬುದನ್ನು ನನಗೆ ನಿಶ್ಚಯಿಸಬೇಕಾಗಿದೆ. ಏಕೆಂದರೆ ಶಾಸನವೇ ಇಲ್ಲದಿದ್ದರೆ ಪ್ರಜೆಯಲ್ಲಿ ಧಾರ್ಮಿಕತೆ ಬರುವುದು ಅಸಂಭವವಾಗಿದೆ. ಧರ್ಮದ ರಕ್ಷಣೆಯಲ್ಲಿ ದಂಡವೇ ಕಾರಣವಾಗಿದೆ. ಇದು ಮನುವೇ ಆದಿ ಮಹರ್ಷಿಗಳ ಸತತ ಘೋಷಣೆಯಾಗಿದೆ. ಅಪ್ಪ, ಹಾಗಿರುವಾಗ ಈ ನಿಯಮವು ಹೇಗೆ ಅನ್ವಯಿಸುವುದು? ಇದೇ ನನ್ನ ಮನಸ್ಸನ್ನು ವಿಶೇಷ ಸಂದಿಗ್ಧಗೊಳಿಸಿದೆ. ಈ ಪ್ರಸಂಗವು ಯಾರಾದರೂ ನನ್ನ ತಾಯಿಯು ಬಂಜೆಯಾಗಿದ್ದಾಳೆ ಎಂದು ಹೇಳಿದಂತೆ ಕಂಡುಬರುತ್ತದೆ. ಮಹಾತ್ಮರೇ, ನೀವು ಮಹಾ ತಪಸ್ವಿಗಳಾಗಿದ್ದೀರಿ. ಮಿಥಿಲೆಗೆ ಹೋಗುವಾಗ ನಾನು ಹಾರ್ದಿಕ ವಿಚಾರವನ್ನು ನಿಮ್ಮ ಮುಂದೆ ಇರಿಸಿದ್ದೇನೆ. ಸೂತ ಪುರಾಣಿಕರು ಹೇಳುತ್ತಾರೆ, ಶುಕಮುನಿಯ ಮನಸ್ಸಿನಲ್ಲಿ ಹೋಗುವ ಇಚ್ಛೆಯು ಜಾಗೃತವಾಗಿತ್ತು. ಇಂತಹ ಪರಮಜ್ಞಾನಿ ಹಾಗೂ ದೃಢವಾದ ವೈರಾಗಿ ಪುತ್ರನನ್ನು ನೋಡಿ ವ್ಯಾಸರು ಅವನನ್ನು ಅಪ್ಪಿಕೊಂಡು ಇಂತೆಂದರು: ಮಗು ಶುಕನೇ, ನಿನಗೆ ಮಂಗಳವಾಗಲಿ, ನೀನು ದೀರ್ಘಾಯುಷ್ಯನಾಗು. ಮಗನೇ, ನೀನು ಬಹಳ ಬುದ್ಧಿವಂತನಾಗಿರುವೆ. ನನ್ನ ಮುಂದೆ ನಿಜ ಪ್ರತಿಜ್ಞೆಯನ್ನು ಮಾಡಿ ಆನಂದವಾಗಿ ಹೋಗಬಲ್ಲೆ. ಅಲ್ಲಿಗೆ ಹೋಗಿ ಪುನಃ ನನ್ನ ಆಶ್ರಮಕ್ಕೆ ಅವಶ್ಯವಾಗಿ ಮರಳಿ ಬರಬೇಕು. ಯಾವುದೇ ರೀತಿಯಿಂದ ಬೇರೆ ಎಲ್ಲಿಗೂ ಹೋಗಬೇಡ.
ನಿನ್ನ ಮುಖ ಕಮಲವನ್ನು ನೋಡಿ ನಾನು ಸುಖವಾಗಿ ನನ್ನ ಜೀವನವನ್ನು ಕಳೆಯುವೆನು. ಪುತ್ರನೇ, ನೀನು ಕಣ್ಣುಗಳಿಂದ ಮರೆಯಾದರೆ ನಾನು ದುಃಖವನ್ನೇ ಅನುಭವಿಸಬೇಕಾದೀತು. ಏಕೆಂದರೆ ನೀನೇ ನನ್ನ ಪ್ರಾಣನಾಗಿರುವೆ. ಮಗನೇ, ಜನಕನಲ್ಲಿ ನಿನ್ನ ಸಂದೇಹಗಳನ್ನು ನಿವೃತ್ತಿಗೊಳಿಸಿ ಕೂಡಲೇ ಇಲ್ಲಿಗೆ ಬರಬೇಕು. ಅನಂತರ ವೇದಾಧ್ಯಯನದಲ್ಲಿ ತತ್ಪರನಾಗಿ ಸುಖವಾಗಿ ನನ್ನ ಬಳಿಯಲ್ಲೇ ಇರು. ಸೂತ ಪುರಾಣಿಕರು ಹೇಳುತ್ತಾರೆ, ವ್ಯಾಸರು ಹೀಗೆ ಹೇಳಿದಾಗ ಶುಕಮುನಿಯು ಅವರ ಚರಣಗಳಲ್ಲಿ ಶಿರವನ್ನು ಬಾಗಿ ಪ್ರದಕ್ಷಿಣೆ ಬಂದು ತಕ್ಷಣ ಧನುಸ್ಸಿನಿಂದ ಬಿಟ್ಟ ಬಾಣದಂತೆ ತೀವ್ರ ಗತಿಯಿಂದ ಹೊರಟು ಬಿಟ್ಟನು. ಹೋಗುವಾಗ ದಾರಿಯಲ್ಲಿ ಅನೇಕ ಸಮೃದ್ಧಶಾಲಿ ದೇಶಗಳನ್ನು, ವನ ವೃಕ್ಷ ಅರಳಿದ ಹೂಗಳು, ಹೊಲಗಳನ್ನು, ತಪಸ್ಸು ಮಾಡುವ ತಪಸ್ವಿಗಳನ್ನು, ಮಂತ್ರದ ದೀಕ್ಷೆಯಿಂದ ಸುಶೋಭಿತ ಯಜಮಾನ, ಯೋಗಾಭ್ಯಾಸದಲ್ಲಿ ನಿರತ ಯೋಗಿಗಳನ್ನು, ವಾನಪ್ರಸ್ಥ ಶಿವೋಪಾಸಕರು, ಸೂರ್ಯೋಪಾಸಕರು, ಶಕ್ತಿಯ ಉಪಾಸಕರು, ವಿಷ್ಣುವಿನ ಉಪಾಸಕರು ಇವರೆಲ್ಲರನ್ನೂ ನೋಡಿದನು. ಅವರನ್ನು ನೋಡುತ್ತಾ ಮಹಾಮತಿ ಶುಕಮುನಿಯು ಕ್ರಮವಾಗಿ ಸುಮೇರು ಪರ್ವತ ಮತ್ತು ಹಿಮಾಲಯವನ್ನು ದಾಟಿ ಮಿಥಿಲೆಯನ್ನು ತಲುಪಿದರು. ಧನಧಾನ್ಯದಿಂದ ಪರಿಪೂರ್ಣವಾದ ಆ ಉತ್ತಮ ನಗರಿಯನ್ನು ನೋಡಿದರು. ಎಲ್ಲ ಪ್ರಜೆಗಳು ಸುಖಿಗಳು ಹಾಗೂ ಎಲ್ಲೆಡೆ ಸದಾಚಾರವನ್ನು ಪಾಲಿಸುವವರಾಗಿದ್ದರು. ಬಾಗಿಲಲ್ಲಿ ದ್ವಾರಪಾಲಕನಿದ್ದನು. ಅವನು ತಡೆದು ಕೇಳಿದನು, ತಾವು ಯಾರು? ಇಲ್ಲಿಗೇಕೆ ಆಗಮಿಸಿರುವಿರಿ? ಯಾವ ಕಾರ್ಯದಿಂದ ಇಲ್ಲಿಗೆ ಬರೋಣವಾಯಿತು ಹೇಳಿರಿ. ದ್ವಾರಪಾಲಕನು ಕೇಳಿದಾಗ ಶುಕಮುನಿಯು ಏನನ್ನೂ ಉತ್ತರಿಸದೆ ನಗರದ ಪ್ರವೇಶ ಮಾರ್ಗದಿಂದ ಹೊರಟು ಬೋಳು ಮರದಂತೆ ನಿಶ್ಚಲವಾಗಿ ನಿಂತುಕೊಂಡರು. ಅವರ ಮನಸ್ಸು ಆಶ್ಚರ್ಯದಿಂದ ಮುಗ್ಧವಾಯಿತು. ಮುಖದಲ್ಲಿ ನಗು ಆವರಿಸಿತು. ಅವರು ಅಚಲವಾಗಿ ನಿಂತುಕೊಂಡಿದ್ದು ಒಂದು ಮಾತು ಬಾಯಿಂದ ಹೊರಡಲಿಲ್ಲ. ದ್ವಾರಪಾಲಕನು ಪುನಃ ಕೇಳುತ್ತಾನೆ, ಬ್ರಾಹ್ಮಣೋತ್ತಮರೇ, ನೀವು ಮೂಕರಲ್ಲವಲ್ಲ, ಹೇಳಿರಿ, ನೀವು ಯಾವುದಕ್ಕಾಗಿ ಇಲ್ಲಿಗೆ ಆಗಮಿಸಿರುವಿರಿ? ಕೆಲಸವಿಲ್ಲದೆ ಯಾರು ಎಲ್ಲಿಗೂ ಹೋಗುವುದು ಸಂಭವವಿಲ್ಲ ಎಂದು ನಾನು ತಿಳಿದಿದ್ದೇನೆ. ಭೂಸುರರೇ, ಮಹಾರಾಜರ ಆಜ್ಞೆಯಾದಾಗ ನೀವು ಈ ನಗರಕ್ಕೆ ಹೋಗಬಹುದು. ಅಜ್ಞಾತ ಕುಲ ಮತ್ತು ಶೀಲವಿಲ್ಲದ ಮನುಷ್ಯನು ಯಾವ ರೀತಿಯಿಂದಲೂ ಈ ನಗರದೊಳಗೆ ಹೋಗುವ ಅಧಿಕಾರವಿಲ್ಲ. ಮಾನವಂತನೇ, ನೀವು ನಿಶ್ಚಯವಾಗಿ ಮಹಾ ತೇಜಸ್ವಿಗಳು, ವೇದಗಳ ಒಳ್ಳೆಯ ವಿದ್ವಾಂಸರು ಎಂದು ಕಂಡುಬರುವಿರಿ. ನಿಮ್ಮ ವಂಶ ಮತ್ತು ಪ್ರಯೋಜನವನ್ನು ನನಗೆ ತಿಳಿಸಿದ ಬಳಿಕ ಇಚ್ಛಾನುಸಾರವಾಗಿ ಪುರಿಯನ್ನು ಪ್ರವೇಶಿಸುವ ಕೃಪೆ ಮಾಡಿರಿ. ಶುಕಮುನಿಯು ಹೇಳಿದರು, ದ್ವಾರಪಾಲಕನೇ, ನಿನ್ನ ತಪ್ಪೇನಿದೆ? ನೀನಾದರೂ ಸದಾ ಪರತಂತ್ರನಾಗಿಯೇ ಇರುವೆ. ಸೇವಕನು ಉಚಿತವಾಗಿಯೇ ಒಡೆಯನ ಕಾರ್ಯವನ್ನು ಮಾಡಬೇಕು. ನಿನ್ನಿಂದಾಗಿ ನಾನು ಇಲ್ಲಿ ತಡೆಯಲ್ಪಟ್ಟೆನು. ಇದರಲ್ಲಿ ರಾಜನು ನಿರ್ದೋಷಿಯೇ. ಏಕೆಂದರೆ ವಿಘ್ನ ಜನರಿಗೆ ಕಳ್ಳರನ್ನು ಮತ್ತು ಶತ್ರುಗಳನ್ನು ಚೆನ್ನಾಗಿ ತಿಳಿದುಕೊಂಡೇ ವ್ಯವಹರಿಸುವುದು ಕರ್ತವ್ಯವಾಗಿದೆ.
ದ್ವಾರಪಾಲಕನು ಕೇಳುತ್ತಾನೆ, ಬ್ರಾಹ್ಮಣರೇ, ಸುಖ ಮತ್ತು ದುಃಖಗಳ ಸ್ವರೂಪವೇನು? ಕಲ್ಯಾಣದ ಕಾಮನೆಯುಳ್ಳವನು ಏನು ಮಾಡಬೇಕು? ಯಾರು ಶತ್ರು ಹಾಗೂ ಯಾರು ಹಿತೈಷಿಗಳು? ತಮ್ಮಿಂದ ನಿರ್ಣೀತವಾದ ಮಾತನ್ನು ತಿಳಿಸುವ ಕೃಪೆಯನ್ನು ಮಾಡಿರಿ. ಶುಕಮುನಿಯು ಹೇಳುತ್ತಾರೆ, ಸಮಸ್ತ ಜಗತ್ತಿನಲ್ಲಿ ವೈವಿಧ್ಯವೇ ತುಂಬಿದೆ. ಏಕೆಂದರೆ ರಾಗಿ ವಿರಾಗಿ ಎಂಬ ಎರಡು ರೀತಿಯ ಪ್ರಾಣಿಗಳು ಎಲ್ಲೆಡೆ ಸಿಗುತ್ತಾರೆ. ಅವರ ಧಾರಣೆಗಳು ಎರಡು ವಿಧದಿಂದ ಇರುತ್ತವೆ. ವಿರಾಗಿಯು ಜ್ಞಾತ, ಅಜ್ಞಾತ ಮತ್ತು ಮಧ್ಯಮ ಎಂಬ ಮೂರು ಭೇದಗಳಿರುತ್ತವೆ. ಮೂರ್ಖ ಮತ್ತು ಚತುರ ಎಂಬ ಎರಡು ವಿಧದ ರಾಗಿಗಳಿರುತ್ತಾರೆ. ಚತುರತೆಯು ಶಾಸ್ತ್ರಜ ಮತ್ತು ಮತಿಜ ಎಂಬ ಎರಡು ಭೇದಗಳನ್ನು ಹೇಳಲಾಗಿದೆ. ಯುಕ್ತ ಮತ್ತು ಅಯುಕ್ತ ಎಂಬ ಭೇದದಿಂದ ಎರಡು ಪ್ರಕಾರದ ಮತಿ ಜಗತ್ತಿನಲ್ಲಿ ವ್ಯವಹೃತವಾಗುತ್ತದೆ. ದ್ವಾರಪಾಲಕನು ಹೇಳುತ್ತಾನೆ, ದ್ವಿಜವರ್ಯರೇ, ನೀವು ಮಹಾಪುರುಷರಾಗಿರುವಿರಿ. ನಾನು ಅರ್ಥಜ್ಞಾನದಿಂದ ಶೂನ್ಯನಾಗಿರುವೆನು. ನೀವು ಹೇಳಿದ ಮಾತುಗಳನ್ನು ನಾನು ತಿಳಿಯದೆ ಹೋದೆ. ಆದ್ದರಿಂದ ಬ್ರಹ್ಮನ್, ಈಗ ನೀವು ಎಲ್ಲ ಮಾತುಗಳನ್ನು ಸ್ಪಷ್ಟವಾಗಿ ವಿಸ್ತಾರವಾಗಿ ಹೇಳುವ ಕೃಪೆ ಮಾಡಿರಿ. ಶುಕಮುನಿಯು ಹೇಳಿದರು, ಸಂಸಾರದಲ್ಲಿ ರಾಗ ಅಂದರೆ ಪ್ರೀತಿ ಇರುವವನನ್ನು ರಾಗಿ ಎಂದು ಹೇಳುತ್ತಾರೆ. ಅವನು ಅನೇಕ ಪ್ರಕಾರದ ಸುಖ ದುಃಖಗಳನ್ನು ಅನುಭವಿಸಬೇಕಾಗುತ್ತದೆ. ಪತ್ನಿ, ಮಕ್ಕಳು, ಧನ, ಪ್ರತಿಷ್ಠೆ ಮತ್ತು ವಿಜಯವನ್ನು ಪಡೆದು ಅವನು ಸುಖಿಯಾಗುತ್ತಾನೆ. ಇವುಗಳು ಸಿಗದಿದ್ದಾಗ ಪ್ರತಿಕ್ಷಣವೂ ಅವನು ದುಃಖವನ್ನು ಅನುಭವಿಸುವನು. ನಿಜವಾದ ಸುಖದ ಸಾಧನೆಯನ್ನೇ ಕರ್ತವ್ಯವೆಂದು ತಿಳಿಯಬೇಕು. ಅದರಲ್ಲಿ ವಿಘ್ನವನ್ನೊಡ್ಡುವವನನ್ನು ಶತ್ರು ಎಂದು ತಿಳಿಯಬೇಕು. ರಾಗಿ ಪುರುಷನು ಸದಾ ಸುಖವನ್ನು ಕೊಡುವ ಮಿತ್ರನಾಗುವನು. ಮೋಹದಲ್ಲಿ ಬೀಳದವನೇ ಚತುರನಾಗಿದ್ದಾನೆ. ಎಲ್ಲೆಡೆ ಮೋಹಿತನಾಗುವವನನ್ನು ಮೂರ್ಖನೆಂದು ಹೇಳುತ್ತಾರೆ. ಏಕಾಂತದಲ್ಲಿ ಇದ್ದು ಆತ್ಮನ ಚಿಂತನೆ ಮಾಡುವುದು ಮತ್ತು ವೇದಾಂತದ ಸ್ವಾಧ್ಯಾಯಿಯಾಗುವುದು ವಿರಾಗಿ ಪುರುಷನಿಗೆ ಸುಖವಾಗಿದೆ. ಜಗತ್ತಿನ ಚಿಂತನೆ ಮತ್ತು ಅನುಶೀಲನ ಮುಂತಾದ ಎಲ್ಲ ಕಾರ್ಯಗಳು ವಿರಾಗಿ ಜನರಿಗೆ ದುಃಖ ರೂಪವಾಗಿವೆ. ಕಲ್ಯಾಣಕಾಮಿ ಜ್ಞಾನಿ ಪುರುಷನಿಗೆ ಕಾಮ, ಕ್ರೋಧ, ಪ್ರಮಾದ ಮೊದಲಾದ ಬಗೆ ಬಗೆಯ ಶತ್ರುಗಳೆಂದು ಹೇಳಲಾಗಿದೆ. ಕೇವಲ ಸಂತೋಷವೇ ಅವನ ಬಂಧು ಅರ್ಥಾತ್ ಮಿತ್ರವಾಗಿದೆ. ಇದಲ್ಲದೆ ಮೂರು ಲೋಕಗಳಲ್ಲಿ ಬೇರೆ ಯಾರೂ ಹಿತೈಷಿ ಇಲ್ಲ. ಸೂತ ಪುರಾಣಿಕರು ಹೇಳುತ್ತಾರೆ, ಶುಕಮುನಿಯು ಹೇಳಿದ ಮಾತನ್ನು ಕೇಳಿ ದ್ವಾರಪಾಲಕನ ಮನಸ್ಸಿನಲ್ಲಿ ಇವರು ಯಾರೋ ಜ್ಞಾನಿ ಬ್ರಾಹ್ಮಣರಾಗಿರುವರು ಎಂಬುದು ನಿಶ್ಚಿತವಾಯಿತು. ಆದ್ದರಿಂದ ಅವರಲ್ಲಿ ರಾಜನ ಭವ್ಯ ಅರಮನೆಗೆ ಆಗಮಿಸುವಂತೆ ಪ್ರಾರ್ಥನೆ ಮಾಡಿದನು. ಶುಕಮುನಿಯು ಮಿಥಿಲೆಯ ದೃಶ್ಯಗಳನ್ನು ನೋಡುತ್ತಾ ಮುಂದೆ ನಡೆದರು. ಆ ನಗರಿಯು ಮೂರು ವಿಧದ ಮನುಷ್ಯರಿಂದ ನಿಬಿಡವಾಗಿ ತುಂಬಿತ್ತು. ರತ್ನ ರಾಶಿಗಳಿಂದ ತುಂಬಿದ ಅನೇಕ ಅಂಗಡಿಗಳಿದ್ದವು.
ಕೊಳ್ಳುವವರು ಮಾರುವವರು ಸಾಕಷ್ಟು ಜನರಿದ್ದರು. ಎಲ್ಲಿ ನೋಡಿದರಲ್ಲಿಯೂ ವಿಪುಲ ಸಂಪತ್ತಿಯೇ ಕಂಡುಬರುತ್ತಿತ್ತು. ಮೂರು ಪ್ರಕಾರದ ಪ್ರಾಣಿಗಳನ್ನು ನೋಡುತ್ತಾ ಶುಕಮುನಿಯು ನಡೆಯುತ್ತಿದ್ದನು. ಅನಂತರ ಅರಮನೆಯ ಪ್ರವೇಶ ದ್ವಾರಕ್ಕೆ ಬಂದರು. ಅವರು ಇನ್ನೊಂದು ಸೂರ್ಯನಂತೆ ತೇಜಸ್ವಿಗಳಾಗಿದ್ದರು. ಅಲ್ಲಿಯೂ ಅವರನ್ನು ದ್ವಾರಪಾಲಕನು ತಡೆದನು. ಆಗ ಕೋಲಿನಂತೆ ಮುನಿಯು ನಿಂತು ಬಿಟ್ಟರು. ಆ ಮಹಾತಪಸ್ವಿ ಮುನಿಯು ಅಲ್ಲಿನ ನಿರ್ಜನವಾದ ಒಂದು ಸ್ಥಳದಲ್ಲಿ ಮೋಟು ಮರದಂತೆ ಸ್ಥಿರನಾಗಿ ಸಮಾಧಿಯಲ್ಲಿ ತೊಡಗಿದರು. ಅವರ ದೃಷ್ಟಿಯಲ್ಲಿ ಬಿಸಿಲು ನೆರಳಿನಲ್ಲಿ ಯಾವುದೇ ಅಂತರವಿರಲಿಲ್ಲ. ಸ್ವಲ್ಪ ಸಮಯದ ಬಳಿಕ ಕೈಜೋಡಿಸಿಕೊಂಡು ಬಂದ ರಾಜಮಂತ್ರಿಯು ಶುಕಮುನಿಯನ್ನು ಅರಮನೆಯ ವಿಲಾಸಭವನಕ್ಕೆ ಕರೆದುಕೊಂಡು ಹೋದನು. ಅಲ್ಲಿ ಅತ್ಯಂತ ಅದ್ಭುತ ಹಾಗೂ ಮನೋಹರ ದಿವ್ಯ ವೃಕ್ಷಗಳು ಹೂವುಗಳಿಂದ ಸುಶೋಭಿತವಾಗಿದ್ದವು. ರಾಜಮಂತ್ರಿಯು ವೃಕ್ಷಗಳೊಂದಿಗೆ ಆ ವನವನ್ನು ಅವರಿಗೆ ತೋರಿಸುವ ವ್ಯವಸ್ಥೆ ಮಾಡಿದನು. ಅನಂತರ ಶುಕಮುನಿಗೆ ವಿಧಿವತ್ತಾಗಿ ಅತಿಥಿ ಸತ್ಕಾರವನ್ನು ಮಾಡಲಾಯಿತು. ರಾಜನ ಸೇವೆಯಲ್ಲಿ ತತ್ಪರರಾದ ಸಂಗೀತದಲ್ಲಿ ಪರಮ ಪ್ರವೀಣ ಅನೇಕ ಸುಂದರಿಯರು ಅಲ್ಲಿದ್ದರು. ಅವರು ಕಾಮಶಾಸ್ತ್ರವನ್ನು ಚೆನ್ನಾಗಿ ಅಧ್ಯಯನ ಮಾಡಿದ್ದರು. ಆ ಸ್ತ್ರೀಯರಿಗೆ ಶುಕಮುನಿಗಳ ಸೇವೆ ಮಾಡುವಂತೆ ಆಜ್ಞಾಪಿಸಿ ರಾಜಮಂತ್ರಿ ಆ ಭವನದಿಂದ ಹೊರಟು ಹೋದರು. ಆಗ ಕೇವಲ ಮುನಿಗಳೊಬ್ಬರೇ ಅಲ್ಲಿದ್ದರು. ಆ ಸ್ತ್ರೀಯರು ಉತ್ತಮ ಶ್ರದ್ಧೆಯಿಂದ ವಿಧಿವತ್ತಾಗಿ ಶುಕರ ಸ್ವಾಗತ ಸತ್ಕಾರ ಮಾಡಿದರು. ದೇಶ ಕಾಲಕ್ಕನುಸಾರವಾಗಿ ಅನೇಕ ಪ್ರಕಾರದ ಭೋಜನ ವಸ್ತುಗಳನ್ನು ಸಿದ್ಧಗೊಳಿಸಿ ಮುನಿಯನ್ನು ಸಂತೋಷಪಡಿಸಲು ಪ್ರಯತ್ನಿಸಿದರು. ಬಳಿಕ ರಾಜಭವನದಲ್ಲಿ ಇರುವ ಆ ಸ್ತ್ರೀಯರು ಸೇರಿ ಮುನಿಗೆ ಅಂತಃಪುರದ ಮನೋಹರ ವನವನ್ನು ತೋರಿಸತೊಡಗಿದರು. ಆ ಸ್ತ್ರೀಯರ ಮನಸ್ಸು ಮೋಹಿತವಾಗಿತ್ತು. ಶುಕಮುನಿಗಳು ಬಹಳ ಸುಂದರರಾಗಿದ್ದರು ಮತ್ತು ಅವರ ಮಾತು ಅತ್ಯಂತ ಮಧುರವಾಗಿತ್ತು. ಹೀಗಿದ್ದರೂ ಮುನಿಯನ್ನು ಜಿತೇಂದ್ರಿಯರೆಂದು ತಿಳಿದು ಅವರು ಮರ್ಯಾದಿತ ಸೇವೆ ಮಾಡುತ್ತಿದ್ದರು. ಪವಿತ್ರಾತ್ಮ ಶುಕರು ಆ ಸ್ತ್ರೀಯರನ್ನು ತಾಯಿಯಂತೆ ತಿಳಿಯುತ್ತಿದ್ದರು. ಆತ್ಮಚಿಂತನೆಯಲ್ಲಿ ಸುಖವನ್ನು ಕಾಣುವವನಿಗೆ, ಕಾಮ ಕ್ರೋಧಗಳ ಮೇಲೆ ವಿಜಯ ಪಡೆದವನಿಗೆ ಯಾವುದೇ ಸ್ಥಿತಿಯಲ್ಲಿಯೂ ಹರ್ಷವಾಗಲಿ ತಾಪವಾಗಲಿ ಆಗುವುದಿಲ್ಲ. ಆದ್ದರಿಂದ ಸ್ತ್ರೀಯರ ಚೇಷ್ಟೆಗಳು ನೋಡುತ್ತಿದ್ದರು ಶುಕಮುನಿಯು ಶಾಂತ ಚಿತ್ತದಿಂದಲೇ ವಿರಾಜಿಸುತ್ತಿದ್ದರು. ಸ್ತ್ರೀಯರು ಅವರಿಗೆ ಮಲಗಲು ಸುಂದರ ಶಯ್ಯೆಯನ್ನು ಸಿದ್ಧಗೊಳಿಸಿದರು. ಅದರ ಮೇಲೆ ಬಹುಮೂಲ್ಯ ಹಾಸಿಗೆಯನ್ನು ಹಾಸಿ ಅಲಂಕಾರಿಕ ಅನೇಕ ವಸ್ತುಗಳನ್ನು ಸಜ್ಜುಗೊಳಿಸಿದ್ದರು. ಶುಕಮುನಿಗಳು ಕಾಲು ತೊಳೆದು ಸಾವಧಾನವಾಗಿ ಕೈಯಲ್ಲಿ ದರ್ಬೆಗಳನ್ನು ಹಿಡಿದುಕೊಂಡು ಸಾಯಂ ಸಂಧ್ಯಾವಂದನೆಗಾಗಿ ಕುಳಿತರು. ಸಂಧ್ಯೆಯ ಬಳಿಕ ಧ್ಯಾನಸ್ಥರಾದರು. ಒಂದು ಜಾವ ರಾತ್ರಿಯು ಸಂಧ್ಯಾವಂದನೆ ಮತ್ತು ಧ್ಯಾನದಲ್ಲೇ ಕಳೆದು ಹೋಗಿತ್ತು. ಮತ್ತೆ ಎರಡು ಜಾವ ನಿದ್ದೆ ಮಾಡಿ ಅವರು ಎದ್ದು ಬಿಟ್ಟರು. ರಾತ್ರಿಯ ಕೊನೆಯ ನಾಲ್ಕನೆಯ ಜಾವದಲ್ಲೇ ಪುನಃ ಧ್ಯಾನದಲ್ಲೇ ಕಳೆಯಿತು.
ಅನಂತರ ಅವರು ಸ್ನಾನ ಮಾಡಿ ಪ್ರಾತಃ ಕಾಲದ ಸಂಧ್ಯಾವಂದನಾದಿ ಕಾರ್ಯ ಮಾಡಿ ನಿಶ್ಚಿಂತರಾದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.